ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ಸ್ನೇಹಿತರೆ, ಲಕ್ಕುಂಡಿಯಲ್ಲಿ ಸಿಕ್ಕಿರ್ತಕ್ಕಂಥ ನಿಧಿಗೆ ದಿನಕ್ಕೊಂದು ವಿಶೇಷವಾದಂಥ ಟ್ವಿಸ್ಟ್ಗಳು ಸಿಗ್ತಾ ಇದ್ದಾವೆ. ಒಬ್ಬರು ಅದು ನಿಧಿಯಲ್ಲ ಅಂತಾರೆ, ಇನ್ನೊಬ್ಬರು ಅದು ನಿಧಿನೇ ಅಂತ ಹೇಳ್ತಾರೆ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಬೆಳವಣಿಗೆಗಳು ಆಗ್ತಾ ಇದ್ದಾವೆ ಎಂಬುದನ್ನು ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಸೊ ಆ ಕುರಿತಾಗಿ ಈಗ ಈ ಒಂದು ಕುಟುಂಬಕ್ಕೂ ಕೂಡ ಐದನೆಯ ಒಂದು ಭಾಗವನ್ನು ಕೊಡೋದಾಗಿ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಈಗಾಗಲೇ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಜೊತೆಗೆ ಆ ಒಂದು ಕಾನೂನು ರೀತಿಯಲ್ಲಿ ಅಥವಾ ಇದು ನಿಧಿಗೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ರೂಲ್ಸ್ಗಳಿದ್ದಾವೆ, ಯಾವ್ಯಾವ ರೂಲ್ಸ್ಗಳು ಅಪ್ಲೈ ಆಗ್ತವೆ, ಆ ಎಲ್ಲವೂ ಕೂಡ ಸೌಲಭ್ಯ ಅವರಿಗೆ ದೊರೆಯುತ್ತೆ ಅನ್ನೋ ಒಂದು ಹೇಳಿಕೆಗಳನ್ನು ಕೂಡ ಇದೀಗ ಕೊಟ್ಟು ಬಿಟ್ಟಿದ್ದಾರೆ. ಸೊ ಈ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಏನಾಗುತ್ತೆ ಮುಂದೆ, ಏನೇನೆಲ್ಲ ಆಗಬಹುದು ಎಂಬುದರ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಅಥವಾ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಲಕ್ಕುಂಡಿಯಲ್ಲಿ ಪತ್ತೆಯಾದಂತಹ ನಿಧಿಯ ಪ್ರಕರಣವು ದಿನಕ್ಕೊಂದು ತಿರುವು ಕೂಡ ಪಡೆದುಕೊಳ್ತಾ ಇದೆ. ತಮ್ಮ ಮನೆಗೆ ಅಡಿಪಾಯ ತೆಗೆಯುವಂತಹ ಸಂದರ್ಭದಲ್ಲಿ ಅಥವಾ ಅಡಿಪಾಯ ಹಾಕುವಂತಹ ಸಂದರ್ಭದಲ್ಲಿ ಒಂದು ತಂಬಿಗೆಯಲ್ಲಿ ಒಂದಿಷ್ಟು ನಿಧಿ ಕೂಡ ಪತ್ತೆ ಆಗುತ್ತೆ. ಅದು ಆರಂಭದಲ್ಲೂ ಕೂಡ ಅವರಿಗೆ ಗೊತ್ತಾಗೋದಿಲ್ಲ, ಇದು ನಿಧಿನ ಅಥವಾ ಏನೋ ಅನ್ನೋ ಒಂದು ಪ್ರಶ್ನೆ ಕೂಡ ಸಹಜವಾಗಿ ಕಾಡುತ್ತೆ. ಅದಕ್ಕೆ ಬೆನ್ನು ಹತ್ತಿದಂಥವ್ರು ಅದೇ ರೀತಿಯಾಗಿ ಯಾರಿಗೆಲ್ಲ ಮಾಹಿತಿಯನ್ನು ಕೊಡಬೇಕಾಗಿತ್ತೋ ಅವರಿಗೆಲ್ಲ ಮಾಹಿತಿಯನ್ನು ಕೂಡ ಕೊಟ್ಟು ಬಿಡ್ತಾರೆ. ಆರಂಭದ ಹಂತದಲ್ಲಿ ಏನಾಗ್ಬಿಡುತ್ತೆ ಅಂದರೆ, ಅವರ ಮನೆಯ ಪಕ್ಕದಲ್ಲಿ ಇರುವಂಥ ಒಬ್ಬರು ಗ್ರಾಮ ಪಂಚಾಯಿತಿ ಸದಸ್ಯರಿಗೂ ಕೂಡ ಮಾಹಿತಿಯನ್ನು ತಿಳಿಸ್ತಾರೆ. ಅದಾದ ಬಳಿಕ ಅವರು ಕನ್ಫರ್ಮೇಷನ್ ತಗೊಳ್ತಾರೆ, ಇದು ಹೌದಾ ಅಲ್ವಾ ಅನ್ನೋದು. ಯಾಕೆಂತಂದರೆ ಮೇಲಾಧಿಕಾರಿಗಳಿಗೆ ತಿಳಿಸಿದಂಥ ಸಂದರ್ಭದಲ್ಲಿ ಇದು ಸುಳ್ಳಾಗಿದ್ದರೆ ಎಲ್ಲೋ ಒಂದು ಕಡೆ ಮುಖಭಂಗ ಆಗಿ ಬಿಡುತ್ತೆ ಅನ್ನೋದು ಒಂದಿಷ್ಟು ಇರುತ್ತೆ. ಹಾಗಾಗಿ ಅದನ್ನು ಎಲ್ಲರೂ ಕೂಡ ಗ್ರಾಮಸ್ಥರು ಎಲ್ಲರೂ ಕೂಡ ಪರಿಶೀಲನೆ ಮಾಡ್ತಾರೆ, ಇರಬಹುದು ಅನ್ನೋದು ಒಂದು ಕಡೆ ಪತ್ತೆ ಆಗುತ್ತೆ. ಅದಾದ ಬಳಿಕ ಯಾವ್ಯಾವ ಅಧಿಕಾರಿಗಳಿಗೆ ತಿಳಿಸಬೇಕಾಗಿತ್ತೋ ಎಲ್ಲವನ್ನು ಕೂಡ ತಿಳಿಸಿ ಬಿಡ್ತಾರೆ. ಸೊ ನಂತರ ಅಧಿಕಾರಿಗಳೆಲ್ಲರೂ ಕೂಡ ಧಾವಿಸಿ ಬರ್ತಾರೆ, ಓಡೋಡಿ ಬರ್ತಾರೆ ಬಿಡಿ, ಅದು ಬೇರೆ ವಿಚಾರ. ಇಂತಹ ಸಂದರ್ಭದಲ್ಲಿ ಅಂದರೆ ಏನೋ ಒಂದು ಸಿಗುತ್ತೆ ಅಂತ ಸಂದರ್ಭದಲ್ಲಿ ಅಥವಾ ಸರ್ಕಾರಕ್ಕೆ ಏನೋ ಒಂದು ಲಾಭ ಆಗುತ್ತೆ ಅನ್ನುವ ಸಂದರ್ಭದಲ್ಲಿ ಎಲ್ಲಿದ್ದರೂ ಕೂಡ ಖಂಡಿತವಾಗಿ ಓಡೋಡಿ ಬರ್ತಾರೆ. ಆದರೆ ನಮ್ಮ ಸಮಸ್ಯೆಗಳು ಏನಾದರೂ ಇದ್ದಾವೆ ಅಂತ ನಾವು ಅವರ ಬಳಿಗೆ ಹೋದಂಥ ಸಂದರ್ಭದಲ್ಲಿ ಅವರು ಅದಕ್ಕೆ ಸ್ಪಂದನೆ ಮಾಡೋದಕ್ಕಾಗೋದಿಲ್ಲ. ಅವರಿಗೆ ಮೀಟಿಂಗ್ಗಳಿರ್ತವೆ ಅಥವಾ ಇನ್ನೇನೇನೋ ಬೇರೆ ಬೇರೆ ಕೆಲಸಗಳಿರ್ತವೆ, ಅವರಿಗೆ ನಾವು ಒಬ್ಬರೇ ಇರೋದಕ್ಕೆ ಸಾಧ್ಯ ಇಲ್ಲ. ಈ ಒಂದು ಸಂದರ್ಭದಲ್ಲಿ ಇದರ ಬಗ್ಗೆ ಯಾಕೆ ನಾನು ಹೇಳಿದೆ ಅಂತಂದರೆ, ಸೊ ಅರ್ಥ ಮಾಡ್ಕೊಳ್ಬೇಕಾಗತ್ತೆ ನಮ್ಮ ವ್ಯವಸ್ಥೆಗಳು ಹೇಗಿದ್ದಾವೆ ಅನ್ನೋದು ನಮ್ಮ ಮುಂದೆ ಕಣ್ಣು ಮುಂದೆ ಬರ್ತಾ ಇರ್ತವೆ. ಹಾಗಾಗಿ ಎರಡನ್ನೂ ಕೂಡ ನಾವು ಕಂಡಿದ್ದೀವಿ. ಆ ವಿಚಾರವನ್ನು ನಿಮ್ಮ ಮುಂದೆ ಇಡಲೇಬೇಕಾಗಿತ್ತು, ಹಾಗಾಗಿ ಇಡ್ತಾ ಇದ್ದೀನಿ. ಸೊ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲರೂ ಕೂಡ ಓಡೋಡಿ ಬಂದರು. ಸೊ ಓಡೋಡಿ ಬಂದು ಸಹಜವಾಗಿ ಕಾನೂನು ರೀತಿಯಲ್ಲಿ ಅದನ್ನು ಹೇಗೆಲ್ಲ ಪರಿಶೀಲನೆ ಮಾಡಬೇಕು, ಪಂಚರು ಮಾ ಅಥವಾ ಪಂಚರು ಅಂತ ಏನು ಕೇಳ್ತೀವಿ, ಸರ್ಕಾರದಿಂದನೂ ಆಗಿರ್ಬೋದು, ಜೊತೆಗೆ ಗ್ರಾಮಸ್ಥರಿಂದ ಆಗಿರ್ಬೋದು, ಎಲ್ಲರೂ ಕೂಡ ಅದರ ಅನುಮತಿ ಪಡೆದುಕೊಳ್ತಾರೆ. ಅದೆಲ್ಲವೂ ಕೂಡ ಪರಿಶೀಲನೆ ಆದ ಬಳಿಕ ಅದನ್ನು ವಶಕ್ಕೆ ಪಡೆದುಕೊಳ್ತಾರೆ. ಅದನ್ನು ಸಹಜವಾಗಿ ಯಾವ ಹಂತದಲ್ಲಿ ತೆಗೆದುಕೊಳ್ಳೋ ತೆಗೆದುಕೊಂಡು ಹೋಗಬೇಕು, ಹೇಗೆ ಸುರಕ್ಷಿತವಾಗಿ ಇಡಬೇಕು, ಅದೆಲ್ಲದಕ್ಕೂ ಕೂಡ ಎಸ್ ಆಗಿ ಬಿಡುತ್ತೆ. ಅಂದರೆ ಸಿಕ್ಕಂಥ ಸಂದರ್ಭದಲ್ಲಿ ಹೇಗೆ ಕೆಲಸಗಳು ಆಗಿಬಿಡ್ತವೆ ಅನ್ನೋದು ಒಂದಿಷ್ಟು ನಮಗೆ ಗೊತ್ತಿರಲಿ. ಹಾಗಾಗಿ ಈ ಒಂದು ವಿಷಯವನ್ನು ನಿಮ್ಮ ಮುಂದೆ ಇಟ್ಟಿರ್ತಕ್ಕಂಥದ್ದು. ಇನ್ನು ಇದನ್ನು ಹೊರತುಪಡಿಸಿ ಆ ಒಂದು ಮನೆಯ ಜಾಗದಲ್ಲಿ ಸಿಕ್ಕ ಚಿನ್ನ ನಿಧಿಯೇ ಅಲ್ಲ ಅನ್ನೋದು ಈಗಾಗಲೇ ನಿಮಗೆ ಒಬ್ಬ ಅಧಿಕಾರಿಯು ಕೂಡ ಹೇಳಿರ್ತಕ್ಕಂಥದ್ದು ಗಮನಿಸಿದ್ದೀರಿ. ಅದಾದ ಬಳಿಕ ಒಂದಿಷ್ಟು ಸಾಕಷ್ಟು ವಿಚಾರಗಳು ಚರ್ಚೆಗೆ ಆರಂಭವಾಗಿಬಿಟ್ಟಿದ್ವು. ಅದು ನಿಧಿ ಅಲ್ಲ ಅನ್ನೋದಾದರೆ ಅದು ನಮ್ಮ ಸಂಬಂಧಿಕರದೇ ಇರ್ಬೋದು ಅಥವಾ ನಮ್ಮ ಹಿರಿಯರದೇ ಇರ್ಬೋದು. ಹಾಗಾಗಿ ಆ ಒಂದು ನಿಧಿಯನ್ನು ನಮಗೆ ಕೊಟ್ಟು ಬಿಡಿ ಅನ್ನೋದಕ್ಕೆ ಆ ಒಂದು ಕುಟುಂಬದವರು ಮುಂದಾಗಿ ಬಿಟ್ಟಿದ್ರು. ಇದೆಲ್ಲವೂ ಕೂಡ ಗಮನಿಸಿದ ಬಳಿಕ ಸೊ ಈಗ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಒಂದು ತೀರ್ಮಾನ ಅಂತಂದರೆ ನಮಗೆ ನಿಧಿಯೂ ಬೇಡ, ಏನೂ ಬೇಡ, ಆ ಜಾಗವೂ ಬೇಡ, ನಮಗೆ ಒಂದು ಯಾವುದೋ ಒಂದು ಕಡೆ ಮನೆಯನ್ನು ಕಟ್ಟಿಸಿ ಕೊಟ್ಟುಬಿಡಿ, ನಮ್ಮದೊಂದು ಚಿಕ್ಕ ಸಂಸಾರ ನಾವು ಬದುಕನ್ನು ಕಟ್ಕೊಂಡು ಬಿಡ್ತೀವಿ, ನಮ್ಮದು ತುಂಬ ಕಡು ಬಡತನ ಇದೆ, ಜೊತೆಗೆ ಗಂಡನೂ ಕೂಡ ಇಲ್ಲ, ನನ್ನ ಮಗ ಮತ್ತು ನಾನು ಇಬ್ಬರೇ ಸಂಸಾರವನ್ನು ಮಾಡ್ತಾ ಇದ್ದೀವಿ, ನಮಗೆ ಆಸರೆಯಾಗಿ ನಮ್ಮ ಅಣ್ಣ ಇದ್ದಾರೆ, ಆದರೆ ಅವರು ಎಷ್ಟು ದಿನಗಳ ಕಾಲ ನಮ್ಮ ಜೊತೆ ಇರೋದಕ್ಕೆ ಸಾಧ್ಯ ಅನ್ನೋದು ಅವರ ಒಂದು ಅಭಿಪ್ರಾಯ ಕೂಡ ಆಗಿದೆ. ಅಭಿಪ್ರಾಯ ಅಂತ ಹೇಳೋದಕ್ಕಿಂತ ಅವರ ಒಂದು ಸಂಕಟ ಕೂಡ ಆಗಿದೆ. ಯಾಕೆಂತಂದರೆ ಇರುವಂಥ ಒಂದಿಷ್ಟು ಸಣ್ಣ ಪುಟ್ಟ ಆಸ್ತಿಯನ್ನು ಮಾರಿ ಒಂದು ಮನೆ ಇಲ್ಲದೆ ಇರುವ ಕಾರಣದಿಂದಾಗಿ ಅಣ್ಣನ ಮನೆಯಲ್ಲಿ ಅದೆಷ್ಟು ದಿನ ಅಂತ ಸಂಸಾರ ಮಾಡೋಣ, ಅದೆಷ್ಟು ದಿನ ಅಂತ ಜೀವನವನ್ನು ಮಾಡೋಣ, ಅವರದೇ ಆದಂಥ ಕುಟುಂಬ ಕೂಡ ಇದೆ. ಸೊ ಅವರಿಗೆ ಕಷ್ಟ ಆಗೋದು ಬೇಡ, ಭಾರ ಆಗೋದು ಬೇಡ ಅನ್ನೋ ಕಾರಣಕ್ಕೆ ಇರುವಂಥ ಅಲ್ಪ ಸ್ವಲ್ಪ ಆಸ್ತಿಯನ್ನು ಕೂಡ ಮಾರಿ ಈಗ ಮನೆ ಕಟ್ಟೋದಕ್ಕೆ ಮುಂದಾಗಿರ್ತಾರೆ. ಆ ಸಂದರ್ಭದಲ್ಲಿ ಇದೆಲ್ಲವೂ ಕೂಡ ಸಿಕ್ಕಿರ್ತಕ್ಕಂತಹದ್ದು. ರಾಜ್ಯ ಪುರಾತತ್ವ ಇಲಾಖೆಯ ನಿರ್ದೇಶಕ ಈ ಕುರಿತು ಸ್ಪಷ್ಟನೆಯನ್ನು ಕೂಡ ನೀಡಿಬಿಟ್ಟಿದ್ದಾರೆ. ನಿಯಮಗಳ ಪ್ರಕಾರ ನಿಧಿ ಕಂಡ ಕುಟುಂಬಕ್ಕೆ, ಅಂದರೆ ನಿಧಿ ಯಾರು ಕಂಡು ಹಿಡಿದಿದ್ದಾರೆ ಅಥವಾ ನಿಧಿ ಯಾರಿಗೆ ಸಿಕ್ಕಿದೆ ಅದರ ಮೌಲ್ಯದ ಐದನೇ ಒಂದು ಭಾಗವನ್ನು, ಅಂದರೆ ನೂರು ರೂಪಾಯಿಗೆ ಹೋಲಿಕೆ ಮಾಡಿದರೆ ಶೇಕಡ ಇಪ್ಪತ್ತು ಅಂತ ನಾವೇನು ಕರಿತೀವಿ. ಸೊ ನೂರು ರೂಪಾಯಿ ಅದರ ಮೌಲ್ಯ ಇದೆ ಅಂದಾಗ ಎಂಬತ್ತು ರೂಪಾಯಿ ಸರ್ಕಾರಕ್ಕೆ ಸಂಬಂಧಪಡುತ್ತೆ, ಜೊತೆಗೆ ಇಪ್ಪತ್ತು ರೂಪಾಯಿ ಅವರ ಕೈ ಪಾಲಾಗಿ ಬಿಡುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವರಿಗೆ ಆ ಒಂದು ಪರಿಹಾರವನ್ನು ನಾವು ನೀಡ್ತೀವಿ ಎಂದು ಸ್ಪಷ್ಟನೆಯನ್ನು ಕೂಡ ನೀಡಿಬಿಟ್ಟಿದ್ದಾರೆ. ಜಿಲ್ಲಾ ಆಡಳಿತವು ನಿಧಿಯ ಮೌಲ್ಯವನ್ನು ನಿರ್ಧರಿಸುತ್ತದೆ. ನಂತರ ಆ ಮೌಲ್ಯದ ಐದನೇ ಒಂದು ಭಾಗವನ್ನು ಹಣಕಾಸಿನ ರೂಪದಲ್ಲಿ ಕುಟುಂಬಕ್ಕೆ ಹಸ್ತಾಂತರಿಸಲಾಗುತ್ತದೆ. ಇದು ಭಾರತೀಯ ನಿಧಿ ಕಾಯ್ದೆ ಹದಿನೆಂಟುನೂರ ಎಪ್ಪತ್ತೆಂಟರ ಅಡಿಯಲ್ಲಿ ನಿಯಮವಾಗಿ ಇರೋದ್ರಿಂದ ಪ್ರಾಮಾಣಿಕವಾಗಿ ನಿಧಿ ವರದಿ ಮಾಡಿದವರಿಗೆ ಅಥವಾ ಪ್ರಾಮಾಣಿಕವಾಗಿ ನಿಧಿಯನ್ನು ಸರ್ಕಾರಕ್ಕೆ ಒಪ್ಪಿಸಿದವರಿಗೆ ಪರಿಹಾರ ನೀಡುವ ವ್ಯವಸ್ಥೆ ಕೂಡ ಇದೆ ಎಂಬುದನ್ನು ಸ್ಪಷ್ಟವಾಗಿ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿ ಮಾಹಿತಿಯನ್ನು ಕೂಡ ಕೊಟ್ಟು ಬಿಟ್ಟಿದ್ದಾರೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮೆಚ್ಚಲೇಬೇಕು. ಯಾಕೆಂತಂದರೆ ನಮ್ಮ ಕಾನೂನಲ್ಲಿ ಅದರದ್ದೇ ಆದಂಥ ಪ್ರತಿಯೊಂದಕ್ಕೂ ಕೂಡ ಸಹಜವಾಗಿ ಎಲ್ಲದಕ್ಕೂ ಕೂಡ ಕಾನೂನುಗಳಿದ್ದಾವೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು, ಜೊತೆಗೆ ತಿಳ್ಕೊಳ್ಬೇಕು, ಓದ್ಕೊಳ್ಬೇಕಾಗತ್ತೆ. ಸೊ ಎಲ್ಲದಕ್ಕೂ ಕೂಡ ಪರಿಹಾರ ಇದೆ. ಈಗ ಫಾರ್ ಎಕ್ಸಾಂಪಲ್ ನಾವು ಈ ಒಂದು ಮೌಲ್ಯ ಇದು ಹಳೆಯ ಕಾಲದ್ದಾಗಿರೋದ್ರಿಂದ ಇಲ್ಲಿ ಸಾಕಷ್ಟು ಜನ ಕೆಲಸಗಳನ್ನು ಮಾಡಬೇಕಾಗುತ್ತೆ. ಪುರಾತತ್ವದ್ದು ಅಂದರೆ ನೂರು ವರ್ಷಕ್ಕೂ ಮಿಗಿಲಾಗಿದ್ದಂತಹ ಯಾವುದೇ ವಸ್ತುಗಳಾದರೂ ಕೂಡ ನೂರು ವರ್ಷ ಹಳೆಯದಾಗಿರುವಂಥ ವಸ್ತು ಅದನ್ನು ಸಹಜವಾಗಿ ನಿಧಿ ಅಂತಲೇ ಕನ್ಸಿಡರ್ ಮಾಡ್ತಾರೆ. ಅಂದರೆ ರಾಜರ ಮನೆತನದ್ದಿರ್ಬೋದು ಅಥವಾ ಯಾರೋ ಹಳೆಯ ಕಾಲದ ಜನರದ್ದಿರಬೋದು, ಯಾರಿಗೆ ಸಂಬಂಧಪಟ್ಟಿರ್ಬೋದು. ಆದರೆ ಅದಕ್ಕೆ ಸಾಕ್ಷಿಯಾಗಿ ಅಥವಾ ಅದು ಇವರ ಮನೆಯದ್ದೇ ಅನ್ನೋದೊಂದು ಪ್ರೂಫ್ ಇರೋದೇ ಇಲ್ಲ.
ಸೊ ಹಾಗಾಗಿ ಅದನ್ನು ನಿಧಿ ಅಂತ ಕನ್ಸಿಡರ್ ಮಾಡ್ತಾರೆ. ಇನ್ನು ಈ ಒಂದು ಹೊರತುಪಡಿಸಿ ನಾನು ಈ ಕಳೆದ ಎರಡು ಮೂರು ವಿಡಿಯೋದಲ್ಲೂ ಕೂಡ ಇದಕ್ಕೆ ದೀರ್ಘವಾಗಿ ಚರ್ಚೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೆ. ಹೆಚ್ಚು ವಿವರವನ್ನು ಈ ಸಂದರ್ಭಕ್ಕೆ ಬೇಡ ಅಂತ ಕಾಣಿಸುತ್ತೆ, ಯಾವ ಆಧಾರದ ಮೇಲೆ ಅವರಿಗೆ ಏನನ್ನು ಕೊಡಬೇಕು ಅಂತ. ಸೊ ಕಳೆದ ವಿಡಿಯೋದಲ್ಲೂ ಕೂಡ ನಾನು ಹೇಳಿದೆ, ಐದನೆಯ ಒಂದು ಭಾಗವನ್ನು ಖಂಡಿತವಾಗಿ ಅವರಿಗೆ ಕೊಡಲೇಬೇಕು ಅಂತ. ಅದರಲ್ಲೂ ಅಧಿಕಾರಿಗಳೇ ನುಂಗಿ ಬಿಸಾಕ್ಬಿಡ್ತಾರಾ ಅನ್ನೋ ಒಂದು ಪ್ರಶ್ನೆ ಇಂಥದ್ದೆಲ್ಲವೂ ಕೂಡ ಕಾಡ್ತಾ ಇತ್ತು. ಗೊತ್ತಿಲ್ಲ, ಮುಂದಿನ ದಿನದಲ್ಲೂ ಕೂಡ ಈಗಿನ ಆಶ್ವಾಸನೆಗಳು ಮುಂದಿನ ದಿನದಲ್ಲಿ ಕಾರ್ಯಗತ ಆಗ್ತಾವ ಅನ್ನೋದು ಒಂದು ಪ್ರಶ್ನೆ ಕೂಡ ಸಹಜವಾಗಿ ಇರುತ್ತೆ. ಸೊ ಮಾನವೀಯತೆ ದೃಷ್ಟಿಯಿಂದ ಒಂದಿಷ್ಟು ನಾವು ಇಲ್ಲಿ ಗಮನಿಸೋದಾದರೆ, ಆ ಕುಟುಂಬ ತುಂಬ ಕಡು ಬಡತನದ ಕುಟುಂಬ. ಆರಂಭದಲ್ಲೂ ಕೂಡ ಹೇಳಿದ ಹಾಗೆ ಸಾಕಷ್ಟು ಕಡು ಬಡತನ ಇದೆ, ದುಡಿದು ತಿನ್ನಬೇಕಾದಂಥ ಪರಿಸ್ಥಿತಿ ಇದೆ. ಇಂತಹ ಒಂದು ಕುಟುಂಬ ಬಹುಶಃ ಬಡತನದಲ್ಲಿ ಇರುವವರಿಗೆ ನಿಯತ್ತು ಹೆಚ್ಚು ಅಂತ ಕಾಣಿಸುತ್ತೆ. ಸೊ ಸಹಜವಾಗಿ ನೀವೆಲ್ಲರೂ ಕೂಡ ಏನು ಅಂದ್ಕೊಂಡ್ಬಿಡ್ತೀವಿ ಅಥವಾ ನಾವು ನೀವುಗಳೆಲ್ಲ ಸಹಜವಾಗಿ ಮನುಷ್ಯನ ಗುಣಗಳೇ ಹಾಗೆ, ನಮಗೇನಾದರೂ ಸಿಕ್ಕಿಬಿಡ್ತು ಅಂದರೆ ಅದನ್ನು ಬೇರೆಯವ್ರಿಗೆ ಹಂಚ್ಕೊಳ್ಳುವಂಥ ಮನಸ್ಥಿತಿ ತುಂಬಾ ಕಡಿಮೆ. ಅಂತಹ ಮನಸ್ಥಿತಿ ಇರೋದು ಆ ತಾಯಿ ಮಗನಿಗೆ. ಆ ತಾಯಿ ಮಗನಿಗೆ ಒಂದು ಮಾನವೀಯತೆ ದೃಷ್ಟಿಯಿಂದ ಸರ್ಕಾರ ಏನಾದರೂ ಒಂದು ಸಹಾಯವನ್ನು ಮಾಡಬೇಕಾಗುತ್ತೆ. ಅವರ ಬೇಡಿಕೆಯೂ ಕೂಡ ಅದೇ, ನಮಗೆ ನಿಧಿಯೂ ಬೇಡ, ಇನ್ನೇನೂ ಬೇಡ, ಆ ಜಾಗದಲ್ಲಿಯೂ ಕೂಡ ನಮಗೆ ಇರೋದಕ್ಕೆ ಮನಸ್ಸಿಲ್ಲ, ನಿಧಿ ಸಿಕ್ಕಿದೆ, ನಮಗೇನು ಜೀವಕ್ಕೆ ಅಪಾಯ ಆಗಿಬಿಡುತ್ತೆ ಅನ್ನೋ ಒಂದು ಭಯ ಇದೆ. ಸೊ ಅದೇನೂ ಕೂಡ ಬೇಡ. ಆದರೆ ಭೂಮಿಯಲ್ಲಿ ಇನ್ನೂ ಬೇಜಾನು ನಿಧಿ ಇದ್ದರೂ ಕೂಡ ಅದನ್ನು ಉತ್ಖನನ ಮಾಡಿ ಅಥವಾ ಅದನ್ನು ತೆಗೆದು ನೋಡಿ ಅಲ್ಲಿ ಸಿಗುವಂಥ ಎಲ್ಲವನ್ನೂ ಕೂಡ ಸರ್ಕಾರವೇ ತೆಗೆದುಕೊಳ್ಳಲಿ, ಬದಲಿಗೆ ನನಗೆ ಒಂದು ಜಾಗವನ್ನು ತೋರಿಸಿ ಒಂದು ಚಿಕ್ಕದಾದಂತಹ ಮನೆಯನ್ನು ಕಟ್ಟಿಕೊಟ್ರೆ ಸಾಕು, ನಾನು ನನ್ನ ಮಗನ ಜೊತೆಗೆ ಜೀವನವನ್ನು ಮಾಡ್ತೀನಿ ಅನ್ನೋದು ಆ ಒಂದು ಮಹಿಳೆಯ ಮಾತಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳು ಬಂದಿದ್ದಾರೆ, ಅಲ್ಲಿನ ಸ್ಥಳೀಯ ಎಮ್ ಎಲ್ ಎ ಅವರು ಕೂಡ ಬರ್ತಾ ಇದ್ದಾರೆ. ಇದೆಲ್ಲ ಸಹಜವಾಗಿ ಬರ್ತಾರೆ, ಹೋಗ್ತಾರೆ, ಅವರಿಗೆ ಸನ್ಮಾನ ಅಂಥದ್ದೆಲ್ಲವೂ ಕೂಡ ಸಹಜವಾಗಿ ಮಾಡ್ತಾರೆ. ಸೊ ಇಂಥದ್ದೊಂದು ಬೆಳವಣಿಗೆ ಈ ಸದ್ಯದಲ್ಲಿ ಆಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈಗ ಅಧಿಕೃತವಾಗಿ ಅಧಿಕಾರಿಯೇ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರಲ್ಲ, ಐದನೇ ಒಂದು ಭಾಗ ಸ ಕಾನೂನಿನ ರೀತಿಯಲ್ಲಿ ಅವರಿಗೆ ಕೊಡಬೇಕು ಅನ್ನೋದು ನಿರ್ಧಾರ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಜಿಲ್ಲಾಡಳಿತ ಅದಕ್ಕೆ ಬೆಲೆ ಏನು ಕಟ್ಟುತ್ತೆ, ಸೊ ತಜ್ಞರೆಲ್ಲರೂ ಕೂಡ ರಿಸರ್ಚ್ ಮಾಡಿದಂಥ ಸಂದರ್ಭದಲ್ಲಿ ಅದಕ್ಕೆ ಏನು ಬೆಲೆ ಆಗುತ್ತೋ ಅದರ ಒಂದು ಭಾಗವನ್ನು ಕೊಡುವಂಥ ಸಾಧ್ಯತೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಅದೆಷ್ಟರ ಮಟ್ಟಿಗೆ ಇವರ ಕೈ ತಲುಪುತ್ತೋ ಅಥವಾ ಇವರ ಕೈ ತಲುಪುವಷ್ಟರಲ್ಲಿ ಅದೆಷ್ಟು ಯಾರ್ಯಾರು ತಿಂದು ಬಿಸಾಕ್ತಾರೋ ಗೊತ್ತಿಲ್ಲ. ಸೊ ಈ ರೀತಿಯಾದಂಥ ಒಂದು ಬೆಳವಣಿಗೆ ಈ ಒಂದು ನಿಧಿ ಪ್ರಕರಣಕ್ಕೆ ಅಥವಾ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೆಳವಣಿಗೆ ಆಗಿರ್ತಕ್ಕಂತಹದ್ದು. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.